ಏನ್ರ ಎರಡು ಮೂರು ನಾಲ್ಕೈದು ಮನೆ ಕೊಟ್ಟು ಬಂದೇವ್ರಿ ರಾಯಬಾಗ ಘಟಪ್ರಭಾಕ್ ಹೋಗಿ.
ರಾಯಬಾಗ ಆಯ್ತು, ಘಟಪ್ರಭಾ ಆಯ್ತು, ಜಮಖಂಡಿ ಆಯ್ತು, ಬೆಳಗಾವಿ ಡಿ ಸಿ ಆಫೀಸ್ ಆಯ್ತು, ನೀರಾವರಿ ಆಫೀಸ್ ಬೆಳಗಾವಿ ಹೋಗಿ ಕುರ್ಚಿ ಮಾಡ್ಕೊಂಡು ಎರಡು ಸಲ ಕುಡಿಯೋರು ನಾವು ಕಿಶನ್.
ಇವತ್ತು ಈ ಸಭೆ ಕೂಡ ಕಾರಣ ಏನಂತಪ್ಪ ಅಂದರೆ, ನಮಗೆ ವಾರ ಹಿಂದ ಅಥವಾ ಹದಿನೈದು ದಿವಸ ಹಿಂದ ನಮ್ಮ ಕಡೆ ಕರೆಂಟ್ ಇಲ್ಲ ಆಗಿತ್ತು. ನಮ್ಮ ಹುಡುಗರಿಗೆ ಆಗಲಿ ನಮ್ಮ ರೈತರಿಗಾಗಲಿ ನೀರು ಉಣ್ಸಾಕ ಇಷ್ಟು ತೊಂದರೆ ಇತ್ತು. ಅಂದರೆ ಏನಾಗತ್ತಿತ್ತು ಅಂದರೆ, ರಾತ್ರಿ ಹೇಳಿ ದೋನ್ಗೆ ಬಟನ್ ಹೊಡ್ಯಾಕೆ ಹೋಗೋದು, ಆರರಿಂದ ದೊ ಹತ್ತರ ತನಕ ಒಟ್ಟು ಕರೆಂಟ ಇಲ್ಲ ಆಗಿತ್ತು ನಮಗೆ. ಅದು ಆರರಿಂದ ಹತ್ತರ ತನಕ ನಮ್ಮ ಹೆಂಗಸರಿಗೆ ನಮ್ಮ ಮನೆಗಳ್ದಾಗ ಅಡ್ಗೆ ಮಾಡಾಕ, ನಮ್ಮ ಹುಡುಗರಿಗೆ ಅಭ್ಯಾಸಕ್ಕೆ ಅದೆಲ್ಲ ಬ್ಯಾಟ್ರಿಗಳು ನಾವು ಹಚ್ಚಿಬಿಡವು. ಹಚ್ಚಿಬಿಟ್ಟ ನಂತರ ಏನಾಗೋದ, ದಾ ತನಕ ಅದೆಲ್ಲ ಖುಲ್ಲಾನ ಆಗೋದು. ಖುಲ್ಲಾ ಆದ ನಂತರ ಏನಾಗೋದ್ರಪ್ಪ ಅಂದರೆ, ಮುಂದೆ ಮತ್ತೆ ಎರಡು ಗಂಟೆಗೆ ನಮ್ಮ ರೈತರಿಗೆ ಕರೆಂಟ್ ಕೊಡೋರಲ್ಲ ಕೆ ಇ ಬಿ ಅವ್ರು. ಕೊಟ್ಟ ನಂತರ ನಮ್ಮ ರೈತರು ಯಾವ ರೀತಿ ಹೋಗೋರು ಅಲ್ಲಿ ನೀರು ಉಣ್ಸಾಕ ಹೆಂಗೆ ಹೋಗೋರ್ರಿ? ಈಗೆಲ್ಲ ನಮಗೆ ಆ ಉಣ್ಸಾಕ ಹೋಗ್ಬೇಕಾದ್ರೆ ಹುಳ ಇರೋ ಅಲ್ಲಿ ಮುಂದೆ ಮೋಟ್ರ್ ಪೆಟಾರಿಗೆ ಕೈ ಹೆಂಗೆ ಹಾಕೋದ್ರಿ, ಬ್ಯಾಟ್ರಿ ಕೈಯಾಗಿಂದು ಮೊಬೈಲ್ ರೀ ಎಷ್ಟು ಕಳ್ಸೋರಿ. ಈ ರೀತಿ ನಮ್ಮ ಪರಿಸ್ಥಿತಿ ಆಗಿದೆ. ಮುಂದೆ ನಮ್ಮ ಊರಾಗ ಎಷ್ಟೋ ಲೀಡ್ರುಗಳು ಏನೋ ಎಲ್ಲ ಆಗಿ ಹೋಗಿದಾರೆ, ಆದರೆ ಒಬ್ಬರು ಯಾರು ಇದಕ್ಕೆ ಸಹಕಾರ ಕೊಡಲಿಲ್ಲ ಕೊಡಲಿಲ್ಲ. ಮುಂದೆ ನಮ್ಮ ರೈತ ಸಂಘದವ್ರು ಏನು ಮಾಡ್ರು, ಅವ್ರಿಗೆ ಏನೋ ವಿಷಯ ಗೊತ್ತಾಯಿತು. ಮತ್ತು ಇದು ನಾವು ಕರೆಂಟ್ ವ್ಯವಸ್ಥೆ ಹಿಂಗೆ ಆಗಬೇಕು ಅಂತ ಎಷ್ಟೋ ರೈತರು ಎಲ್ಲ ಹೇಳಿದ್ರು. ಹೇಳಿದ ನಂತರ ಒಂದು ದಿವಸ ಅವ್ರು ನಮ್ಮ ಹಳಕೇರಿ ತೋಟದಲ್ಲಿ ಬಾಳುವಾಜನ್ ತೋಟದಾಗ ಮೀಟಿಂಗ್ ಕೂಡ್ಸಿದ್ರು. ಕೆಲವೊಂದು ರೈತರು ಎಲ್ಲ ಗೋಳಿ ಆದರು. ನಾವು ಸಮಸ್ಯೆಗಳು ಎಲ್ಲ ಹೇಳಿದ್ರು. ಕೆಲವೊಂದು ಯಾರೋ ಟಿ ಸಿಗಳು ಸಮಸ್ಯೆ ಹೇಳಿದ್ರು, ಅಲ್ಲಿ ಜಾಯಿಂಟ್ ಹೊಡೆದಿಲ್ಲ, ಇಲ್ಲಿ ಜಾಯಿಂಟ್ ಹೊಡೆದಿಲ್ಲ. ಅಂದ ನಂತರ ನಮ್ಮ ಅಧ್ಯಕ್ಷರು ಮಂಜುನಾಥವ್ರು ಅವರ ಅವರಿಗೆ ಟಿ ಸಿಗಳು ಕರೆಂಟ್ ಜಾಯಿಂಟ್ ಹೊಡ್ಯಾಕ ಅದು ಹೇಳಿದ್ರು, ಅದು ಕ್ಲಿಯರ್ ಆಯಿತು. ಮುಂದೆ ನಮ್ಗೆ ಎರಡು ದಿವಸ ಟೈಮಿಂಗ್ ಕೊಡ್ರಿ, ಕೆ ಇ ಬಿಗೆ ಫೋನ್ ಹಚ್ಚಿರು ಅವ್ರ ಮೇಲಾಧಿಕಾರಿಗಳಿಗೆ, ನಮ್ಗೆ ಹಿಂಗೆ ಹಿಂಗೆ ಕೇರೂರ್ದಾಗ ಈ ರೀತಿ ನಮ್ಮ ಸಮಸ್ಯೆ ನಡೆದೈತಿ, ಹುಡುಗರ ಸಮಸ್ಯೆ ಆಗಲಿ ರೈತರ ಸಮಸ್ಯೆ ಆಗಲಿ, ಇದಕ್ಕೆ ಮುಂದೆ ಹೆಂಗೆ ಮಾಡೋದ್ರಿ ಅಥವಾ ಅಧ್ಯಕ್ಷ ಕೇಳಿ. ಕೇಳಿದ ನಂತರ ಎರಡು ದಿವ್ಸ ನಮ್ಗೆ ಅನುಕೂಲ, ನಮ್ಗೆ ಟೈಮಿಂಗ್ ಕೊಡ್ರಿ, ನಿಮ್ಗೆ ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಕರೆಂಟ್ ಕೊಡ್ತೇವೆ ಅಂತ ಅಂದ್ರು ಅವ್ರು. ಅಂದ ನಂತರ ಮಂಜುವಣ್ಣ ಏನು ಹೇಳ್ರು, ಆಯ್ತು ಆಯಿತು ಅಂತ ಅದಕ್ಕೆ ಒಪ್ಪಿಗೆ ಕೊಟ್ಟರು. ಅದ್ರ ನಂತರ ಎರಡು ದಿವ್ಸ ನಂತರ ಅವರು ಕರೆಂಟ್ ಕೊಟ್ಟರು. ನಮಗೆ ಸಹಕಾರ ಮಾಡಿ ಕೊಟ್ರಿ ಮಂಜುವಣ್ಣ, ಇದಕ್ಕೆ ನಿಮಗೆ ಧನ್ಯವಾದಗಳು ಹೇಳ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತೇನೆ.